6 ಗಂಟೆಗೆ ಉದ್ಘಾಟನೆ ಆಗ್ತದೆ. ಶೋಭಾ ಮೇಡಮ್ ಅವರು, ನಮ್ಮ MP ಅವರು ಉದ್ಘಾಟನೆ ಮಾಡ್ತಾರೆ. MLC ರವಿಯವರು ಇರ್ತಾರೆ ಆ ಟೈಮಲ್ಲಿ. ಮಾರನೇ ದಿನ, ಎರಡನೇ ದಿನ ನಮ್ಮ ಸದಾನಂದ ಗೌಡರು, CT ರವಿಯವರು ಇರ್ತಾರೆ. ಮೂರನೇ ದಿನ ನಮ್ಮ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು ಹಾಗೂ SR Vishwanath ಇರ್ತಾರೆ. ಫೈನಲ್ಲಾಗ R Ashok ಅವರು, 14th R Ashok ಅವರು ಬರ್ತಾರೆ.
ತಾರೀಕು, ಸ್ಥಳ?
ಸ್ಥಳ, ತಾರೀಕು 11ರಿಂದ 14ನೇ ತಾರೀಕುವರೆಗೂ NTI ನಮ್ಮ ಸುವರ್ಣ ಮಹೋತ್ಸವ ಆಟದ ಮೈದಾನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೆ. ಯಾಕೆಂದರೆ ನಮಗೆ ಫುಲ್ ಫ್ಲೆಡ್ಜಾಗಿ 12ತಿಂದನೇ ಶಾಪ್ಸ್ಗಳು, 11th ಕಮ್ಮಿ ಇರ್ತವೆ, 12ತಿಂದ ಫುಲ್ಲು ಫ್ಲೆಡ್ಜಾಗಿ ಕಾರ್ಯಕ್ರಮ ಅಲ್ಲಿ ಇದಾಗುತ್ತೆ. ದಯವಿಟ್ಟು ಎಲ್ಲ ದಿನವೂ, 4 ದಿನವೂ ನಮ್ಮ ಎಲ್ಲ ಜನರು ಇದನ್ನು ಸದುಪಯೋಗ ಪಡಿಸ್ಕೊಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಮಕ್ಕಳು ಕರ್ಕೊಂಬರ್ಬೇಕು. ತನ್ನ ಸಂಸಾರದ ಜೊತೆ ಬಂದರೆ ಅವರ ನಮ್ಮ ಹಳ್ಳಿಯ ಸೊಗಡು ಏನು ಅನ್ನೋದು ಅವ್ರಿಗೆ ನೇರವಾಗಿ ಅರ್ಥ ಆಗ್ತದೆ.
4 ದಿನ ಎಷ್ಟು ಸಾವಿರ ಜನ ಬರ್ತಕ್ಕಂಥ?